ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸಾಮಾನ್ಯವಾಗಿ ಸಿಟಿ ಒಳಗಡೆ ಎಲ್ಲ ಮರಗಳ ಸಂಖ್ಯೆ ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಇದ್ದಿದ್ರಲ್ಲೂ ಈ ಬೆಂಗಳೂರಲ್ಲಂತೂ ಸಿಟಿ ಒಳಗಡೆ ಮರಗಳ ಸಂಖ್ಯೆ ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸಾಮಾನ್ಯ ಇತ್ತೀಚೆಗೆ ಈ ರೋಡ್ಗಳು ಮಾಡೋಂಥ ಪ ಸಂದರ್ಭಗಳಲ್ಲಿ ತುಂಬಾ ಮರಗಳನ್ನ ಕಡಿತಾರೆ. ಹಾಗೂ ಈ ಫ್ಲೈಓವರ್ಗಳು ಹಾಗೂ ಈ ಮೆಟ್ರೋ ಅದು ಇದು ಅಂತ ಏನಾದ್ರು ಕೆಲಸ ಮಾಡುವಾಗ ತುಂಬಾ ರೋಡ್ ಸೈಡಲ್ಲಿರೋ ಮರಗಳನ್ನ ತುಂಬಾ ಕಡಿತಾರೆ. ಆದರೆ ಏನೂ ಮಾಡಲಿಕ್ಕಾಗಲ್ಲ, ಕೆಲಸ ಮಾಡುವಾಗ ಕೆಲಸಕ್ಕೆ ಅಡ್ಡವಾಗಿರೋ ಮರಗಳನ್ನ ಕಡಿಲೇಬೇಕಾಗಿರುತ್ತೆ. ಯಾಕೆಂದರೆ ರೋಡು ಎಕ್ಸ್ಟೆಂಡ್ ಆಗ್ತಾ ಇರುತ್ತಲ್ವ, ಆವಾಗ ರೋಡ್ ಮಧ್ಯಕ್ಕೆ ಸೇರ್ಕೊಳ್ಳುತ್ತೆ ಮರ. ಅಂಥ ಸಂದರ್ಭಗಳಲ್ಲಿ ಆ ಮರಗಳನ್ನ ಕಡಿಲೇಬೇಕಾಗತ್ತೆ. ಆದರೆ ನಾನೇನಪ್ಪ ಹೇಳೋದು ಅಂದರೆ, ಈಗ ನಾವು ಎಷ್ಟು ಮರಗಳನ್ನ ಕಡಿತೀವೋ, ಅಂದರೆ ಈಗ ನಾವು ಮಾಡುವಾಗ ಒಂದು ಮರ ಕಡಿತೀವಿ ಅಂದರೆ ಆ ಒಂದು ಗಿಡನ ನಮಗೆ ಯಾವ ಜಾಗದಲ್ಲಿ ಆಗುತ್ತೋ ಆ ಜಾಗದಲ್ಲಿ ನಾವು ನೆಟ್ಟು ಬೆಳೆಸಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಈ ಒಂದು ಕೆಲಸ ಮಾಡುವಾಗ ಎಷ್ಟು ಮರಗಳನ್ನ ಕಡಿತೀವೋ ಆದಷ್ಟು ಅಷ್ಟು ಗಿಡಗಳನ್ನ ನೆಟ್ಟು ಬೆಳೆಸಬೇಕು ಅಂತ ಕೇಳ್ಕೊತೀನಿ. ಇವಾಗ ಬನ್ನಿ, ನಮ್ಮ Quartersಗಳಲ್ಲಿ ಯಾವ್ಯಾವ ಮರಗಳಿದೆ ಮತ್ತು ಯಾವ್ಯಾವ ಥರದ ಹಣ್ಣು ಹೂವಿನ ಗಿಡಗಳಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಮಗಂತೂ ನಾವು ಬೆಂಗಳೂರಲ್ಲಿ ಇದ್ದೀವಿ ಅಂತ ಒಂದು ಫೀಲಿಂಗೇ ಇಲ್ಲ. ಯಾಕೆ ಅಂದರೆ ನಾವು ಇರೋದು Quartersನಲ್ಲಾಗಿರೋದ್ರಿಂದ ತುಂಬಾ ಮರಗಳು ಇದೆ. ಹಣ್ಣಿನ ಮರ ಆಗಿರ್ಬೋದು, ಪ್ರತಿಯೊಂದು ಥರದ ಮರಗಳು ಇದೆ. ಈಗ ಇಲ್ಲಿ ನೀವು ನೋಡ್ತಾ ಇರೋದು ಒಂದು ಸೀಬೆ ಹಣ್ಣಿನ ಮರ. ಇದು ಬಂದ್ಬಿಟ್ಟು ಕೆಂಪು ಸೀಬೆ, ತುಂಬಾ ಹಣ್ಣು ಚೆನ್ನಾಗಿರುತ್ತೆ. ಆದರೆ ಇದ್ರ ವಿಶೇಷತೆ ಏನಪ್ಪ ಅಂದರೆ, ಈ ಹಣ್ಣು ಬಂದ್ಬಿಟ್ಟು ವರ್ಷ ಪೂರ್ತಿ ಬಿಡುತ್ತೆ. ಕೆಲವು ಜಾತಿಯ ಮರಗಳಿರ್ತಾವಲ್ಲ, ಫಾರ್ ಎಕ್ಸಾಂಪಲ್ ಇವಾಗ ಒಂದು ಹಲಸಿನ ಹಣ್ಣು ಅಂದ್ಕೊಳ್ಳಿ, ಅದು ವರ್ಷದಲ್ಲಿ ಒಂದು ಸಲ ಮಾತ್ರ ಬಿಟ್ಬಿಟ್ಟು ಸುಮ್ಮನೆ ಆಗುತ್ತಲ್ವ. ಆದರೆ ಈ ಸೀಬೆಹಣ್ಣು ಆ ಥರ ಅಲ್ಲ, ವರ್ಷ ಪೂರ್ತಿ ಬಿಡ್ತಾನೇ ಇರುತ್ತೆ ಕಾಯಿಗಳನ್ನ. ಕಾಯಿ ಖಾಲಿ ಆದಮೇಲೆ ನೆಕ್ಸ್ಟ್ ಹಿಂದೆ ಹಿಂದೆನೇ ಕಾಯಿಗಳು ಸ್ಟಾರ್ಟ್ ಆಗ್ತಾನೇ ಇರುತ್ತೆ. ಅದು ಇದು ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಆದರೆ ಇದು ಸ್ವಲ್ಪ ಹೈಟಾಗಿ ಬೆಳೆದಿರೋದ್ರಿಂದ ನಾವು ಕಿತ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಹಣ್ಣುಗಳು ಮೇಲೇ ಸ್ವಲ್ಪ ಹಣ್ಣಾಗಿ ಇರುತ್ತೆ. ಹಂಗಾಗಿ ಈ ಪಕ್ಷಿಗಳಿರುತ್ತಲ್ವ, ಅದೆಲ್ಲ ತಿನ್ಕೊಂಡು ಕೆಳಗೆ ಬೀಳುತ್ತೆ. ಇಲ್ಲಾಂದರೆ ಕೆಲವುಗಳು ಹಣ್ಣಾಗಿ ಕೆಳಗೆ ಬೀಳ್ತಾ ಇರುತ್ತೆ. ನೋಡಿ ಎಷ್ಟೊಂದು ಹಣ್ಣುಗಳಿದೆ, ಅಷ್ಟು ಕೆಂಪಾಗಿ ಹಣ್ಣುಗಳು ಬಿಟ್ಟಿದೆ ಅಂತ ನೀವು ನೋಡ್ತಾ ಇರ್ಬೋದು. ಅಲ್ಲಿ ನೋಡಿ ಎಷ್ಟು ಹಣ್ಣಾಗಿದೆ. ಆದರೆ ತುಂಬ ಅದು ಎತ್ತರದಲ್ಲಿರೋದ್ರಿಂದ ನಮಗೆ ಕಿತ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಏನು ತೊಂದರೆ ಇಲ್ಲ, ಇಲ್ಲಿ ತುಂಬ ಮರಗಳಿರೋದ್ರಿಂದ ಪಕ್ಷಿಗಳು ತುಂಬಾ ಬರುತ್ತೆ. ಆ ಪಕ್ಷಿಗಳು ಹಣ್ಣುಗಳನ್ನ ತಿನ್ಕೊಳ್ತವೆ.
ಈ ಸೀಬೆಹಣ್ಣು ಬಂದುಬಿಟ್ಟು ಆರೋಗ್ಯ ದೃಷ್ಟಿಯಿಂದ ನೋಡಿದ್ರೆ ಸೇಬಿನಷ್ಟೇ ಒಂದು ಪೌಷ್ಟಿಕ ಇರುವಂಥ ಒಂದು ಹಣ್ಣು ಅಂತಲೇ ಹೇಳ್ಬೋದು. ಸೀಬೆಹಣ್ಣು ಅಂದರೆ ಸೇಬು ಸೇಮ್ ಎರಡು ಈಕ್ವಲ್ ಆಗಿ ಪೌಷ್ಟಿಕಾಂಶ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಕೆಲವರು ಈ ಹಣ್ಣನ್ನು ಶೀತ ಆಗುತ್ತೆ ಅಂತ ಕೆಲವರು ತಿನ್ನೋದಿಲ್ಲ. ಏನಿಲ್ಲ, ಈ ಹಣ್ಣಿಂದ ಶೀತ ಆಗೋದಿಲ್ಲ. ಆದರೆ ಏನಪ್ಪ ಅಂದರೆ ತೀರಾ ಹಣ್ಣಾಗಿರುತ್ತಲ್ವ, ಆ ಟೈಮ್ನಲ್ಲಿ ಅದನ್ನು ತಿನ್ನಬಾರ್ದು ಅಷ್ಟೇ. ಅದು ಬಿಟ್ಟು ಸ್ವಲ್ಪ ಹಸಿರು ಇದ್ದಾಗಲೇ ಹಣ್ಣಾಗಿರುತ್ತಲ್ವ, ಆವಾಗ ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಪೂರ್ತಿ ವೈಟು ಅಂದರೆ ಯೆಲ್ಲೋಯಿಶ್ ಆಗಿರುತ್ತಲ್ವ, ಆ ಟೈಮಲ್ಲಿ ಸೀಬೆಹಣ್ಣನ್ನ ತಿಂದರೆ ಸ್ವಲ್ಪ ಕೆಲವ್ರಿಗೆ ಶೀತ ಆಗುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಕೆಲವ್ರು ಶೀತ ಆಗುತ್ತೆ ಅಂತ ಸೀಬೆಹಣ್ಣ ಮಕ್ಕಳಿಗಾರ ಆಗಲಿ ಕೆಲವ್ರಿಗೆ ತಿನ್ನಿಸೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಹಲಸಿನ ಮರ ಇದೆ. ಇದು ಕೂಡ ನಮ್ಮ ಮನೆ ಹಿಂದೆನೇ ಇದೆ. ಸೀಬೆ ಮನೆ ಮರ ಕೂಡ ಅಷ್ಟೇ ಮನೆ ಹಿಂದೆನೇ ಇದೆ. ಇದು ಕೂಡ ಮರ ಮನೆ ಹಿಂದೆನೇ ಇದೆ. ಇದು ಬಂದುಬಿಟ್ಟು ಬುಡದಿಂದನೇ ಹಣ್ಣುಗಳನ್ನ ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ರುಚಿನೂ ಕೂಡ. ಆದರೆ ಇದು ಮೋಸ್ಟ್ಲಿ ಇದು ಎರಡು ಗಿಡ ಮರ ಇದೆ ಅಂತ ಅನಿಸುತ್ತೆ. ಅಂದರೆ ಎರಡು ಥರ ಹಣ್ಣನ್ನ ಬಿಡುತ್ತೆ ಸ್ವಲ್ಪ ಟೇಸ್ಟ್ನಲ್ಲಿ. ನೀವು ನೋಡ್ಬೋದು ಎಷ್ಟು ಹಣ್ಣುಗಳನ್ನ ಬಿಟ್ಟಿದೆ ಅಂತ. ಆದರೆ ನಾವಿಲ್ಲಿ Quartersನಲ್ಲಿರೋರೆಲ್ಲ ನಾವು ಹಂಚ್ಕೊಂಡು ಎಲ್ಲರಿಗೂ ಕೊಟ್ಬಿಟ್ಟು ತಿಂತೀವಿ. ಯಾಕೆಂದರೆ ಹಣ್ಣನ್ನು ಹಂಚ್ಕೊಂಡು ತಿನ್ನೋದ್ರಿಂದ ತುಂಬ ಖುಷಿ, ಅದರಲ್ಲಿರೋ ಸುಖ ಬೇರೆ ಏನೂ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಮರದ ವಿಶೇಷತೆ ಏನಪ್ಪ ಅಂದರೆ, ಇದು ಒಂದು ವರ್ಷ ಜಾಸ್ತಿ ಬಿಟ್ಟರೆ ನೆಕ್ಸ್ಟ್ ಇಯರ್ ಬಂದುಬಿಟ್ಟು ಇಷ್ಟು ಹಣ್ಣುಗಳನ್ನ ಬಿಡೋದಿಲ್ಲ, ಸ್ವಲ್ಪ ಕಮ್ಮಿ ಹಣ್ಣುಗಳನ್ನ ಬಿಡುತ್ತೆ. ವರ್ಷ ಬಿಟ್ಟು ವರ್ಷ ಹಣ್ಣುಗಳನ್ನ ಜಾಸ್ತಿ ಬಿಡುತ್ತೆ ಇದು. ನಮ್ಮ ಮನೆಗಳಲ್ಲಿ ಹಲಸಿನ ಹಣ್ಣನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕೆ ಅಂದರೆ ಸಾಮಾನ್ಯವಾಗಿ ಇತ್ತೀಚೆಗೆ ಎಲ್ಲ ಹಣ್ಣುಗಳು ಕೆಮಿಕಲ್ಲಿಂದನೇ ಹಣ್ಣು ಮಾಡಿ ತಿನ್ನೋವಂಥ ಪರಿಸ್ಥಿತಿ ಮಾರ್ಕೆಟ್ನಲ್ಲಿ ಬರ್ತಾಯಿದೆ. ಆದರೆ ಈ ಹಲಸಿನ ಹಣ್ಣು ಮಾತ್ರ ಯಾವುದೇ ರೀತಿ, ನನಗೆ ಗೊತ್ತಿರೋ ಮಟ್ಟಿಗೆ ಯಾವುದೇ ರೀತಿ ಕೆಮಿಕಲ್ನ ಹಾಕಿ ಹಣ್ಣು ಮಾಡಿರೋದಿಲ್ಲ ಅಂತ ನಾನು ಅಂದ್ಕೊತೀನಿ. ಹಾಗಾಗಿ ಇದು ನಮಗೆ ಮನೇಲೇ ಸಿಗೋದ್ರಿಂದ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಈ ಹಲಸಿನ ಬೀಜ ಅಂತೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವರು ಅದು ತಿಂದುಬಿಟ್ಟು ಹಣ್ಣನ್ನ ತಿಂದುಬಿಟ್ಟು ಬೀಜನ ಬಿಸಾಕ್ತಾರೆ. ಆದರೆ ಹಲಸಿನ ಹಣ್ಣಿನ ಬೀಜ ಬಂದುಬಿಟ್ಟು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಒಂದು ಪಪ್ಪಾಯ ಗಿಡ ಬೆಳೆದಿದೆ. ನೋಡ್ಬೋದು. ನಮ್ಮ Quartersನಲ್ಲೇ ಸ್ವಲ್ಪ ಜಾಗ ಇದೆ, ಸ್ವಲ್ಪ ಅಲ್ಲ, ಬೇರೆ ಕಡೆ ಹೋಲಿಸಿದ್ರೆ ಸ್ವಲ್ಪ ಜಾಸ್ತಿ ಜಾಗನೇ ಇದೆ ಅಂತಲೇ ಹೇಳ್ಬೋದು. ಪಪ್ಪಾಯ ಗಿಡ ಇದೆ. ನೆಕ್ಸ್ಟ್ ಬಂದುಬಿಟ್ಟು ಮೆಣಸಿನ ಗಿಡ, ಮೆಣಸಿನ್ಕಾಯಿಗಳು ಬಿಟ್ಟುತ್ತೆ, ಸ್ವಲ್ಪ ಕಿತ್ಕೊಂಡಿದೆ ಈಗ ಸದ್ಯಕ್ಕೆ ಅಲ್ಲಿದೆ ನೋಡಿ ಅಷ್ಟೇ.
ಅವಾಗವಾಗ ಸ್ವಲ್ಪ ಕಿತ್ಕೊತಾ ಇರ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ವೀಳ್ಯದೆಲೆ. ವೀಳ್ಯದೆಲೆ ಬಂದುಬಿಟ್ಟು ಎರಡು ಜಾತಿ ವೀಳ್ಯದೆಲೆ ಇದೆ. ಒಂದನ್ನು ಹಲಸಿನ ಮರಕ್ಕೆ ಹಬ್ಸಿದ್ದೀನಿ, ಇನ್ನೊಂದು ಬಂದುಬಿಟ್ಟು ಸೀಬೆ ಮರಕ್ಕೆ ಹಬ್ಬಲಿಕ್ಕೆ ಬಿಟ್ಟಿದ್ದೀನಿ. ಆದರೆ ಇದು ನೋಡಿ ಬಿಟ್ಬಿಟ್ಟು ತುಂಬ ಹಳೇದಾಗಿ ಒಣಗೋಗಿದೆ. ಎಷ್ಟು ಅದು ಬಳ್ಳಿಗಳು ಬಂದಿದೆ ನೋಡಿ ನೀವೇ, ತುಂಬ ಹಳೇದಾಗಿದೆ ಬಿಟ್ಬಿಟ್ಟು. ನೆಕ್ಸ್ಟ್ ಬಂದುಬಿಟ್ಟು ಕರಿಬೇವಿನ ಗಿಡ ದೊಡ್ಡದು ಇದೆ, ಬಟ್ ಇದು ಒಂದು ಚಿಕ್ಕದು ಇದೆ ನೋಡಿ, ಇಲ್ಲಿ ದೊಡ್ಡದಿದೆ, ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಇದು ಬರೀ ಮೇಲ್ ಮಾತ್ರ ಬಿಟ್ಟಿದೆ, ಯಾಕೆ ಗೆಡ್ಡೆನಲ್ಲಿ ಅಂದರೆ ಬುಡದಲ್ಲಿ ಯಾಕೆ ಬಿಟ್ಟಿಲ್ಲ ಗೊತ್ತಿಲ್ಲ. ಆದರೆ ಸಾಕು ನಮಗೆ ಆಗುತ್ತೆ ಮನೆಗೆ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು ಹಾಗಲಕಾಯಿ ಗಿಡ ತುಂಬಾ ಚೆನ್ನಾಗಿ ಬೆಳೆದಿದೆ. ಹಾಗಲಕಾಯಿ ಗಿಡ ಬಂದ್ಬಿಟ್ಟು ಹಂಗೇನೆ ಅದು ಪಪ್ಪ ಈ ಕಡೆ ಇನ್ನೊಂದು ಪಪ್ಪಾಯ ಮರ ಗಿಡ ಇತ್ತಲ್ಲ, ಅದಕ್ಕೆ ಹಬ್ಕೊಂಡ್ಲಿ ಅಂತ ಬಿಟ್ಟಿದೆ ನೋಡಿ. ಈ ಕಡೆ ಎಲ್ಲ ಚೆನ್ನಾಗಿ ಹಬ್ಕೊಂಡಿದೆ. ಹಾಗೆ ಚಿಕ್ಕ ಚಿಕ್ಕದಾಗಿ ಕಾಯಿ ಹೂವು ಕೂಡ ಬಿಟ್ಟಿದೆ ನೋಡಿ. ಇಲ್ಲಿ ಚಿಕ್ಕದಾಗಿ ಕಾಯಿ ಕೂಡ ಬಿಟ್ಟಿದೆ. ದೊಡ್ಡದಾದ್ಮೇಲೆ ನಾನು ನಿಮಗೆ ಒಂದು ಸಲ ತೋರಿಸ್ತೀನಿ ನೋಡಿ. ಎರಡು ಕಾಯಿಗಳು ಬಿಟ್ಟಿದೆ. ಏನು ಗೊತ್ತಾ, ನಾವು ನಮ್ಮ ಗಾರ್ಡನ್ನಲ್ಲೇ ಬೆಳೆದು ತಿನ್ನೋದ್ರಿಂದ ಏನೋ ಒಂಥರ ಖುಷಿ. ಮಾರ್ಕೆಟಿಂದ ತಂದಿರೋದಕ್ಕಿಂತ ನೋಡಿದ್ರೆ ಮನೇಲೇ ಬೆಳೆದಿರೋದನ್ನು ತಿನ್ನೋದ್ರಲ್ಲಿ ಏನೋ ಒಂಥರ ಖುಷಿ. ನೆಕ್ಸ್ಟ್ ಇದು ಬಂದುಬಿಟ್ಟು ಕರ್ಬೂಜ ಹಣ್ಣು. ಮಾರ್ಕೆಟಿಂದ ಕರ್ಬೂಜ ಹಣ್ಣನ್ನು ತಂದು ತಿಂದಿದ್ವಿ. ಹಾಗೆ ಅದರ ಬೀಜಗಳನ್ನ ಹಾಗೆ ಇಲ್ಲಿ ನೆಲಕ್ಕೆ ಹಾಕಿದೆ, ಅದು ಕೂಡ ತುಂಬಾ ಚೆನ್ನಾಗಿ ಚಿಕ್ತಿದೆ. ಅಲ್ಲಿ ನೋಡ್ಬೋದು ನೀವು, ಹೂಗಳು ಬಿಟ್ಟಿದೆ, ತುಂಬ ಹೂಗಳು ಬಿಟ್ಟಿದೆ. ಕಾಯಿಗಳಾದರೆ ನಾನು ಖಂಡಿತ ತೋರಿಸ್ತೀನಿ. ನೋಡಬೇಕು ಅದು ಬೆಳೆಯುತ್ತಾ ಏನು ಅಂತ ನೋಡಬೇಕು. ಆದರೆ ಹೂಗಳು ಮಾತ್ರ ತುಂಬ ಚೆನ್ನಾಗಿ ಹೂಗಳಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಕಬ್ಬು. ಒಂದು ಸಲ ಕಬ್ಬನ್ನ ತೊಗೊಬಂದು ಅದರದ್ದು ಇದು ಮಾತ್ರ ತುದಿ ಇರುತ್ತಲ್ಲ ಅದನ್ನು ಮಾತ್ರ ಹಾಕಿದ್ದೆ, ಚಿಗುರಿದೆ. ಇದು ಬಂದುಬಿಟ್ಟು ಹಾಗೆ ಒಂದು ನಾಲ್ಕು ಆಲೂಗೆಡ್ಡೆನ ಜಸ್ಟ್ ಒಂದು ನಾಲ್ಕೈದು ಆ ಪೀಸ್ ಹಾಕಿದ್ದೆ ಅಷ್ಟೇ. ಇದು ಬಂದುಬಿಟ್ಟು ರಾಗಿ ನನ್ನ ಮಕ್ಕಳು ಹಾಕಿರೋದು. ಸ್ಕೂಲಲ್ಲಿ ಏನೋ ಪ್ರಾಜೆಕ್ಟ್ ಹೇಳಿದರು ಅಂತ ಹಾಕ್ಲಿಕ್ಕೆ ಹೋಗಿ ತುಂಬಾ ಗಿಡಗಳನ್ನ ಹಾಕಿದ್ರು. ಆದರೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಬೇಕು, ರಾಗಿನೇ ತುಂಬ ಬೆಳ್ಕೊಂಡ್ಬಿಟ್ಟಿದೆ ನೋಡಿ. ಇನ್ನೂ ಈ ಕಡೆನೂ ಮೆಣಸಿನ ಗಿಡಗಳಿದೆ, ಹೂಗಳು ಬಿಟ್ಟಿದೆ. ನೆಕ್ಸ್ಟ್ ಬಂದುಬಿಟ್ಟು ಪಕ್ಕದ ಮನೆಯವ್ರದ್ದು ಮಾವಿನ ಮರ ಇದೆ, ಬಟ್ ಅದು ಮಧ್ಯದಲ್ಲಿ ಕಾಂಪೌಂಡ್ ಇದೆ. ಆದರೆ ಅದು ಗಿಡ ಮರ ಬಂದುಬಿಟ್ಟು ಈ ಕಡೆಗೂ ತುಂಬಾ ಸ್ಪ್ರೆಡ್ ಆಗಿದೆ. ಹಂಗಾಗಿ ಮಾವಿಂದು ಮರನೂ ಕೂಡ ಇದೆ. ಆದರೆ ಹಣ್ಣುಗಳನ್ನ ಕೀಳಲಿಕ್ಕೆ ಹೋಗಲ್ಲ, ಯಾಕೆ ಅಂದರೆ ಅದು ಕೂಡ ತುಂಬ ಎತ್ತರದಲ್ಲಿ ಬೀಳೋದ್ರಿಂದ ಬಿಡೋದ್ರಿಂದ ಕೀಳಲಿಕ್ಕೆ ಹೋಗೋದಿಲ್ಲ.
ಇಷ್ಟು ಹಿಂದೆ ಮ ಅಂದರೆ ನಮ್ಮ Quartersನ ಹಿಂದಿನಲ್ಲಿರೋ ಮರಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಬಂದುಬಿಟ್ಟು ಮನೆ ಮುಂದ್ಗಡೆ ಮನೆ ಮುಂದ್ಗಡೆ ಇರೋ ಮರಗಳು. ಇದು ನೋಡಿ, ಇದು ಬಂದುಬಿಟ್ಟು ಈ ವರ್ಷನೇ ಮೊದಲು ಬಿಟ್ಟಿರೋದು. ಇದು ಬಂದುಬಿಟ್ಟು ಕಿತ್ತಳೆ ಹಣ್ಣಿನ ಮರ ಅಂದ್ಕೋತೀನಿ ಮೋಸ್ಟ್ಲಿ. ಯಾಕೆ ಅಂದರೆ ಮಳೆ ಬಂದಿತ್ತಲ್ವ, ಆವಾಗ ಸ್ವಲ್ಪ ಕಾಯಿಗೆ ಒಂದು ಐದಾರು ಕಾಯಿಗಳು ಬಿದ್ದಿತ್ತು. ಅದ್ರ ಸ್ಮೆಲ್ ನೋಡಿದ್ರೆ ಕಿತ್ತಳೆ ಹಣ್ಣು ಥರನೇ ಸ್ಮೆಲ್ ಬಂತು. ತುಂಬಾ ಕಾಯಿಗಳು ಬಿಟ್ಟಿದೆ. ನೋಡಬೇಕು, ಮೋಸ್ಟ್ಲಿ ಕಿತ್ತಳೆ ಹಣ್ಣೆ ಅನ್ಕೊತೀನಿ. ಸ್ಮೆಲ್ ನೋಡಿದ್ರೆ ಕಿತ್ತಳೆ ಹಣ್ಣು ಥರನೇ ಇದೆ. ನೋಡಬೇಕು ದೊಡ್ಡದಾದ್ಮೇಲೆ ಯಾವ ಥರ ಯಾವ ಹಣ್ಣು ಬಿಡುತ್ತೆ ಅಂತ. ನೋಡಿ, ಅದು ಇಷ್ಟು ದೊಡ್ಡದಾಗಿದೆ. ಇಷ್ಟು ದೊಡ್ಡದಾದ್ಮೇಲೆ ಇವಾಗ ಅದು ಕಾಯಿಗಳನ್ನ ಬಿಟ್ಟಿದೆ. ನೋಡಿ, ಈ ಹೂವು ಬಂದುಬಿಟ್ಟು Quartersನಲ್ಲೇ ಒಂದು ಮರ ಮರದಲ್ಲಿ ಬಿಟ್ಟಿರೋ ಹೂಗಳು. ಆದರೆ ಅದು ಯಾವ ಮರ ಅಂತ ಗೊತ್ತಿಲ್ಲ, ಬಟ್ ಹೂಗಳು ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ ಅಂತ ಕಿತ್ಕೊಂಡು ಬಂದಿದ್ರು ಮಕ್ಕಳುಗಳು. ನೆಕ್ಸ್ಟ್ ಬಂದುಬಿಟ್ಟು ದಾಸವಾಳ ಗಿಡ ಇದೆ. ಈ ಥರ ಈ ಬಣ್ಣದ ದಾಸವಾಳ ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಇದು ಪಾಟ್ನಲ್ಲಿ ಹಾಕಿರೋದ್ರಿಂದ ಜಾಸ್ತಿ ಹೂಗಳು ಬಿಡೋದಿಲ್ಲ, ಒಂದು ಅಥವಾ ಎರಡು ಅಷ್ಟೇ ಬಿಡೋದು. ಇದು ಬಂದುಬಿಟ್ಟು ಚಿಕ್ಕ ಚಿಕ್ಕದು ಬರುತ್ತಲ್ವ ಆ ಹೂವು ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ಪಿಂಕ್ ಕಲರ್ ದಾಸವಾಳದ ಒಂದು ಗಿಡ ಇದೆ. ಆಮೇಲೆ ಬಂದುಬಿಟ್ಟು ಇದು ನಂಜು ಬಟ್ಲು ಹೂವು ಅಂತಾರಲ್ಲ, ಆ ಹೂವದ್ದು ಗಿಡನೂ ಇದೆ. ಇದು ಬಂದುಬಿಟ್ಟು ಇನ್ನೊಂದು ಕೆಂಪು ಕಲರ್ದು ಅಗಲ ಬರುತ್ತಲ್ಲ ಆ ಥರದ ದಾಸವಾಳ ಗಿಡ. ಒಂದೊಂದು ಸಲ ನೋಡಿ ಇಷ್ಟು ಹೂಗಳು ಸಿಗುತ್ತೆ. ಒಂದೊಂದು ಸಲ ಮನೆಗೆ ಡೈಲಿ ಪೂಜೆಗೆ ಆಗುತ್ತೆ ಹೂಗಳು, ಅಷ್ಟು ಹೂಗಳು ಬಿಡುತ್ತೆ, ಸಾಕಾಗುತ್ತೆ ಇಷ್ಟು ಡೈಲಿ ಬಿಟ್ಟರೆ ಹೂಗಳು ಪೂಜೆಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮನೇಲಿ ಬಿಟ್ಟಿರೋ ಗಿಡದಲ್ಲೇ ಕಿತ್ಕೊಂಡು ಪೂಜೆ ಮಾಡೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ನಂಜು ಬಟ್ಲು ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬಿಳಿ ಬಣ್ಣದಾಗಿ, ಎಷ್ಟು ಸ್ವಲ್ಪ ದೊಡ್ಡದು ಸೈಜಲ್ಲಿ ಎಷ್ಟು ಚೆನ್ನಾಗಿದೆ.
ಹೆಂಗ್ ಕಾಣ್ತಾ ಇದೀನಿ? ಫುಲ್ ಹಚ್ಚಿದಲ್ಲಿ ಅಚ್ಚಿತ್ ನೋಡು ಹೆಂಗ್ ಕಾಣ್ತಾ ಇದೀನಿ.
ಆದರೆ ಈ ಪ್ರಾಬ್ಲಮ್ ಏನಂದರೆ ಈ ನಂಜು ಬಟ್ಲು ಹೂವು ಬಂದುಬಿಟ್ಟು ಯಾವಾಗಲೂ ಬಿಡೋದಿಲ್ಲ, ಅದೇ ಬೇಜಾರಾಗೋದು. ಇದು ವರ್ಷದಲ್ಲಿ ಸ್ವಲ್ಪ ದಿನ ಮಾತ್ರ ಹೂವನ್ನ ಬಿಡೋದು. ಅದು ಈಗ ನನ್ನದು ಚಿಕ್ಕ ಗಿಡ ಆಗಿರೋದ್ರಿಂದ ಹೀಗೇನೋ ಇಲ್ಲ ಎಲ್ಲ ಗಿಡ ಹೀಗೇನೋ ಗೊತ್ತಿಲ್ಲ, ಬಟ್ ಜ ತುಂಬ ವರ್ಷ ಪೂರ್ ವರ್ಷ ಪೂರ್ತಿ ಎಲ್ಲ ಗಿಡನೂ ಬಿಡೋದಿಲ್ಲ. ಆದ್ರೂ ಇದ್ದಿದ್ರಲ್ಲಿ ಇದು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು.
ಈಗ ಈಗ ಇನ್ನು ತ್ರೀ ಓ ಕ್ಲಾಕ್, ನಾನು ಊಟ ಮಾಡಿಲ್ಲ.
ಅದು ಮತ್ತೆ.
ನೋಡಿ, ಇದು ಬಂದ್ಬಿಟ್ಟು ಇನ್ನೊಂದು ಕಲರ್ದು ದಾಸವಾಳ ಗಿಡ, ಇನ್ನೂ ಹರಳಿಲ್ಲ, ಇನ್ನೂ ಮೊಗ್ಗಾಗಿದೆ. ಆವಾಗಲೇ ತೋರಿಸಿದ್ನಲ್ಲ ಪಿಂಕ್ ಕಲರ್ ದಾಸವಾಳ, ಅದು ಬೇರೆ ಇದು ಬೇರೆ. ಇದು ಬಂದ್ಬಿಟ್ಟು ನೋಡಿ, ಇದು ಕೂಡಿ ಕೂಡ್ಸ್ಕೊಂಡಿರೋದಿಲ್ಲ, ಜಾಯ್ನ್ ಆಗಿರೋದಿಲ್ಲ. ಅದು ಬಂದ್ಬಿಟ್ಟು ಕೂಡ್ಕೊಂಡಿರುತ್ತೆ, ಅದು ಬೇರೆ ಇದು ಬೇರೆ, ಬಟ್ ಕಲರ್ ಸೇಮೇ ಇರುತ್ತೆ, ಆದರೆ ಗಿಡಗಳು ಬೇರೆ ಬೇರೆ. ಆಮೇಲೆ ಇದು ನೋಡಿ, ಇದು ಕೂಡ ಚಿಕ್ಕದಾಗಿ ಉದ್ದಾಗಿ ಬಿಡುತ್ತಲ್ಲ ದಾಸವಾಳ ಗಿಡ, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೂಗಳು ಬಿಡುತ್ತೆ ಇದು ಕೂಡ. ಈ ಗಿಡನ ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ, ಯಾಕೆ ಅಂದರೆ ಆ ಗಿಡ ತುಂಬಗಳು ಕೆಂಪು ಕಲರ್ಗೆ ತುಂಬಾ ಹೂವು ಬಿಡುತ್ತೆ, ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ. ನೋಡಿ, ಇನ್ನೊಂದು ಕಲರ್ದು ದಾಸವಾಳ, ಇದು ಮೋಸ್ಟ್ಲಿ ತೋರ್ಸ್ ನೋಡಿದರೆ ಅಂದ್ಕೊತೀನಿ ಮುಂಚೆ. ಎಷ್ಟು ಚೆನ್ನಾಗಿದೆ ಬಣ್ಣ ಇದು. ಆಮೇಲೆ ಇನ್ನೊಂದು ಗಿಡ ತೋರ್ಸೋದು ಮರ್ತಿದ್ದೆ, ನಿಂಬೆ ಗಿಡ. ಇದು ಕೂಡ ತುಂಬ ಚಿಕ್ಕದಾದರೂ ಕೂಡ ಸ್ವಲ್ಪ ಕಾಯಿಗಳನ್ನ ಬಿಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಇನ್ನೂ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you. Next ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.